ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಸಮಸ್ಯೆ ಆಗಿರುವಂಥ ಹುನಗುಂದ ತಾಲೂಕಿನ ಕೆರೂರು ಪಟ್ಟಣ ಹಾಗೂ ಕೆರೂರು ಬದಾಮಿ ತಾಲೂಕು. ನಾನು ಅಧ್ಯಕ್ಷ ಆದ ನಂತರ ಇವೆರಡು ಜಟಿಲ ಸಮಸ್ಯೆಗಳು ಭಾಳ ಇದ್ದವು. ಸುಮಾರು ಕೆರೂರು ಪಟ್ಟಣದಲ್ಲಿ 5-6 ವರ್ಷಗಳಿಂದ ಸಮಿತಿಯ ರಚನೆ ಆಗಿದ್ದಿಲ್ಲ. ಸಮಸ್ಯೆಗಳು ಮ್ಯಾಗ ಸಮಸ್ಯೆಗಳು, ಕೋರ್ಟ್ನಲ್ಲಿ ಹಲವಾರು ಕೇಸುಗಳಿದ್ದು ಅದು ಇದು ಮಾಡಿ ಈ ಒಂದು ಸಮಿತಿಯನ್ನು ಇವತ್ತು ಅಸ್ತಿತ್ವಕ್ಕೆ ಮಾಡ್ತಾರೆ. ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ಮೊಹಮ್ಮದ್ ಮೋದಿನ್ ದೊಡ್ಡಕಟ್ಟಿಯವರಾಗ್ಯಾರ. ಉಮರ್ ಫಾರೂಕ್ ಇವರು ಭಂಡಾರಿ ಅವರು ಕಾರ್ಯದರ್ಶಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಈ ಒಂದು ಸಮಿತಿ ರಚನೆ ಆಗಲಿಕ್ಕೆ ಹಲವಾರು ಕಾಣದ ಕೈಗಳು ನಮಗೆ ಹೆಲ್ಪ್ ಮಾಡ್ಯಾರ. ಆಲಿಮ್ಗಳ ಸಮೇತವಾಗಿ ನಮಗೆ ಇದು ಸಮಿತಿ ಮಾಡಿಕೊಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇವತ್ತಿನ ಮಟ್ಟಿಗೆ ಈ ಸಮಿತಿ ರಚನೆಯಾಗಲು ನಮ್ಮ ಕಲಾದಿಗೆ ಸಲೀಂ ಭಾಯ್ ಅವರು ಮತ್ತು ನಮ್ಮ ರಾಜ್ಯದ ಜನಪ್ರಿಯ ವಸತಿ ಹಾಗೂ ವಕ್ಫ್ ಅಲ್ಪಸಂಖ್ಯಾತ ಸಚಿವರಾದ ಜಮೀರ್ ಅಹಮದ್ ಸಾಹೇಬರಿಗೆ ನಾನು ಮೊಟ್ಟ ಮೊದಲಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಕರ್ನಾಟಕ ವಕ್ಫ್ ಮಂಡಳಿಯ ಅಧ್ಯಕ್ಷರಾದಂಥ ಕೆ ಅನ್ವರ್ ಬಾಷಾ ಸಾಹೇಬರು ಅತಿ ಉತ್ಸುಕತೆಯಿಂದ, ಈಗ ಮೊದಲಿದ್ದ ಅಧ್ಯಕ್ಷರು ನೋಡಿ, ಈಗಿದ್ದ ಅಧ್ಯಕ್ಷರು ನೋಡಾಕತ್ತೆ ನಾವು. ಮೊದಲಿದ್ದ ಅಧ್ಯಕ್ಷ ಕರಿಂಗೆ ಅಂತಿದ್ರು, ಇವ್ರದ್ದು ಆ ಕರಿಕೆ ಲೇಖಿ ಜಾವ ಅನ್ನುವಂಥ ಲೆಕ್ಕದಾಗ ಅವರು ನಮಗೆ ವಚನ ಕೊಟ್ಟಿದ್ದಾರೆ. ಯಾಕಂದ್ರೆ ಮಾಡಿದವರಿಗೆ ನಾವು ಆತ್ಮೀಯವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾವುದೇ ಹಿನ್ನೆಲೆ ಕಿವಿ ಕೊಡದೆ ಯಾವುದೇ ರೀತಿಯಿಂದ ಇದು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ನಮ್ಮ ಜಿಲ್ಲೆಯ ವಕ್ಫ್ ಅಧಿಕಾರಿಯಾದಂಥ ನಮ್ಮ ಮದಾರ್ ಪಟೇಲ್ ಸಾಹೇಬರು ಹಾಗೂ ನಮ್ಮ ಸಿಬ್ಬಂದಿ, ಆಮೇಲೆ ಈ ಒಂದು ಕೇರ್ ಟೇಕರ್ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡಿದಂಥ ಶಬಾನಾ ಮೇಡಮ್ ಅವರಿಗೆ ಒಬ್ಬ ಹೆಣ್ಮಕ್ಳಿಗಾಗಿಯೂ ಅವರು ಕಿರುಕುಳ ಕೊಟ್ಟರು. ಆದರೂ ಅವರು ಯಾವುದೇ ರೀತಿ ತಮ್ಮ ಸಮಸ್ಯೆಗಳನ್ನು ಬದಿಗೊತ್ತಿ ಫಯಾಸರಾಗಲಿ ಹಾಗೂ ನಮ್ಮ ಮಸ್ತಾನ್ ಆಗಲಿ ಫಾರೂಕ್ ಆಗಲಿ ಸುಮಾರು 16 ಲಕ್ಷ ರೂಪಾಯಿಗಳನ್ನು ಹಗಲಿರುಳು ಹೋಗಿ ವಸೂಲಿ ಮಾಡಿದ ಕೀರ್ತಿ ಇವತ್ತು ಮಟ್ಟಿಗೆ ವಕ್ಫ್ ಮಂಡಳಿಯ ಸದಸ್ಯ ಸಿಬ್ಬಂದಿ ಸಲ್ಲುತ್ತೆ.
25 25.
ಯಾಕಂದ್ರೆ ಆ ಹೆಣ್ಮಕ್ಳಿಗೆ ಫಯಾಜರಾಗಲಿ ನಮ್ಮ ಮದಾರ್ ಪಟೇಲ್ ಅವರಾಗಲಿ ಅವ್ರಿಗೆ ಹೋರಿ ವಸೂಲು ಮಾಡಿ ನಾವು ಇರ್ತೀವಿ ಅನ್ನುವಂಥ ಲೆಕ್ಕದಾಗ ಸಮಿತಿಯಿಂದ ಬರ್ಬೇಕಾದಂಥ ಬಾಡಿಗೆಯನ್ನು 16 ಲಕ್ಷ ರೂಪಾಯಿಗಳನ್ನು ಇವತ್ತು ವಸೂಲು ಮಾಡಿದ್ದಾರೆ.
25.
ಹೀಗಾಗಿ ಇನ್ನೂ ಕೆಲವು ಬರ್ಬೇಕು ಈ ಸಮಿತಿಗಳನ್ನು ನೀವು. ನನ್ನ ಒಂದು ವಿನಂತಿ ಏನಪ್ಪ ಅಂದ್ರೆ, ಊರಿನ ಹಿರಿಯರ ಗಣನೆ ತೆಗೆದುಕೊಂಡು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಇರ್ತಾವೆ. ಊರಿನಲ್ಲಿ ಎಲ್ಲದಲ್ಲೂ ಇರುವ, ಆದರೆ ತಾವು ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ, ಆಲಿಮಗಳ ಮಾರ್ಗದರ್ಶನದಲ್ಲಿ, ನಮ್ಮ ಧರ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಸಮಿತಿಯನ್ನು ಯಶಸ್ವಿಯಾಗಿ ತಾವು ನಡೆಸ್ಕೊಂಡು ಹೋಗ್ತೀರಂತ ನನ್ನ ಭರವಸೆ ಐತೆ. ಅದೇ ರೀತಿಯಾಗಿ ತಾವು ಮುಂದೆ ಇವತ್ತು ತಾವು ಚಾರ್ಜ್ ತಗೊಂಡಿದ್ದೀರಿ. ಯಾವುದೇ ರೀತಿಯ ಸಮಸ್ಯೆಗಳು ಭಾಳ ಬರ್ತಿರ್ತಾವೆ. ಅದು ಸಮಾಧಾನದಿಂದ ಸಬರ್ ಕಫಲ್ ಬಿಟ್ಟ ಅಂತ ಹೇಳ್ತಾರೆ ಯಾವತ್ತಿಗೂ. ಎಲ್ಲರಿಗೂ ಹಿರಿಯರು ಕೇಳ್ಕೊಂಡು, ಯಾಕಂದ್ರೆ ಇದ್ರೊಳಗೆ ಯುವಕರು ಹೆಚ್ಚಿದ್ದೀರಿ, ಆದರೂ ಹಿರಿಯರ ಜವಾಬ್ದಾರಿ ಭಾಳ ಇರ್ತದೆ. ಹಿಂದಿನ ಮಾಡಿದಂಥ ಅನುಭವವನ್ನು ಪಡ್ಕೋಬೇಕು. ಆ ವಿಚಾರ ಹಿರಿಯರಿಗೆ ಗೌರವ ಕೊಟ್ಟು ಸಮಿತಿಯನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀರ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.